ವೆಂಕಟಗಿರಿ ಅನ್ನುವ ಊರಿನಲ್ಲಿ ರಾಧಾ ವೆನ್ನೆಲ ಅನ್ನುವ ಅಕ್ಕ ತಂಗಿಯರು ವಾಸ ಮಾಡ್ತಿದ್ರು. ಆ ಇಬ್ರು ಅಕ್ಕ ತಂಗಿಯರಿಗೆ ಒಬ್ರಂದ್ರೆ ಇನ್ನೊಬ್ರಿಗೆ ತುಂಬಾನೇ ಇಷ್ಟ. ಅವರಿಬ್ರು ಮಧ್ಯದಲ್ಲಿರುವ ಪ್ರೀತಿನ ನೋಡಿ ಎಲ್ರೂ ಅಸೂಯೆ ಪಡೋರು. ರಾಧಾಳಿಗೆ ರಂಗೋಲಿ ಹಾಕೋದಂದ್ರೆ ತುಂಬಾನೇ ಸುಲಭ. ಅವಳು ಎಷ್ಟೇ ಕಷ್ಟವಾದ ರಂಗೋಲಿ ಆದ್ರೂ ಕೂಡ ತುಂಬಾ ಸುಲಭವಾಗಿ ಹಾಕ್ತಿದ್ಲು. ಅಬ್ಬಾ ರಾಧಾ, ಎಷ್ಟು ಅಂದವಾಗಿ ರಂಗೋಲಿ ಹಾಕ್ತೀಯ ಕಣೆ. ನಿನ್ನಷ್ಟು ಅಂದವಾದ ರಂಗೋಲಿ ಹಾಕಕ್ಕೆ ಈ ಊರಲ್ಲಿ ನಿನ್ನನ್ ಬಿಟ್ರೆ ಬೇರೆ ಯಾರೂ ಇಲ್ಲ. ಈ ರಂಗೋಲಿ ಹಾಕೋದನ್ನ ನಮಗೂ ಕಲ್ಸ್ಕೊಡ್ಬೋದಲ್ವಾ? ಸರಿ, ಕಲಿಸ್ಕೊಡ್ತೀನಿ, ಆದ್ರೆ ಒಂದು ಷರತ್ತು. ಒಂದ್ ರಂಗೋಲಿಗೆ ಒಂದ್ ಗೋಲಿ ಸೋಡಾ ಕೊಡ್ಸಿದ್ರೆ ನಾನು ಕಲ್ಸ್ಕೊಡ್ತೀನಿ. ಹಾ ಸರಿ, ಕೊಡಿಸ್ತೀನಿ ರಾಧಾ. ಆ ದಿನದಿಂದ ರಾಧಾ ಅವಳ ಫ್ರೆಂಡ್ಸಿಗೆ ರಂಗೋಲಿ ಹಾಕೋದನ್ನ ಕಲ್ಸ್ಕೊಡ್ತಿದ್ಲು. ಒಂದಿನ ರಾಧಾಳ ಸ್ನೇಹಿತೆ ರಾಧಾ ಹತ್ರ ಬಂದು, ರಾಧಾ ರಾಧಾ, ಸಂಕ್ರಾಂತಿ ಹಬ್ಬಕ್ಕೆ ರಂಗೋಲಿ ಕಾಂಪಿಟಿಷನ್ ಅಲ್ಲಿ ಗೆದ್ರೆ ಅವ್ರಿಗೆ ಸೈಕಲ್ ಉಡುಗೊರೆಯಾಗಿ ಕೊಡ್ತಾರಂತೆ, ಇವಾಗ್ಲೇ ಗೊತ್ತಾಯ್ತು. ಹಾಗಾದ್ರೆ ಈ ಸಲ ಸೈಕಲ್ ರಾಧಾಳಿಗೆ ಸ್ವಂತ. ಒಂದೊಂದ್ ವರ್ಷ ನಡೆಯುವ ಆ ರಂಗೋಲಿ ಸ್ಪರ್ಧೆಯಲ್ಲಿ ಎಲ್ಲ ಉಡುಗೊರೆಗಳನ್ನ ಗೆಲ್ಲೋದು ಇವಳ್ತಾನೆ. ಈ ಸಲನೂ ಈ ಕಾಂಪಿಟಿಷನ್ ಅಲ್ಲಿ ಗೆಲ್ಲೋಳು ರಾಧಾನೇ, ಅವಳಿಗೆ ಎಲ್ಲಾನು ಅಲ್ವಾ ರಾಧಾ? ಹಾಗೆ ಯಾಕೆ ಅಂದ್ಕೊಳ್ಬೇಕು? ಏನು ಈ ಸಲ ಬೇರೆ ಯಾರಾದ್ರೂ ಕೂಡ ಗೆಲ್ಬೋದು ಅಲ್ವಾ? ಏನು ರಂಗೋಲಿ ಸ್ಪರ್ಧೆಯಲ್ಲಿ ನಿನ್ನನ್ನ ಯಾರಿಂದನಾದ್ರೂ ಸೋಲ್ಸಕ್ಕಾಗುತ್ತಾ? ಅದ್ರಲ್ಲಿ ಗೆಲ್ಲೋದು ನೀನೇ, ಆ ಸೈಕಲ್ನ ಮನೆಗ್ ತಗೊಂಡ್ ಬರೋದು ಕೂಡ ನೀನೇ. ಹಾಗಂತ ಫ್ರೆಂಡ್ಸ್ ಎಲ್ರು ರಾಧಾನ ಹೊಗಳ್ತಾ ಇದ್ರು. ರಾಧಾ ತಂಗಿ ವೆನ್ನೆಲ ಒಂದು ದೊಡ್ಡ ಗ್ರೌಂಡಲ್ಲಿ ಗಾಳಿಪಟ ಹಾರಾಡ್ಸ್ತಿದ್ಲು. ವೆನ್ನೆಲ ಗಾಳಿಪಟ ಹಾರಾಡ್ಸ್ಕೊಂಡೇ ಪಕ್ಕದಲ್ಲಿದ್ದ ಗಾಳಿಪಟಗಳನ್ನ ಹರಿದು ಕೆಳಗಾಕ್ತಿದ್ಲು. ಆವಾಗ ವೆನ್ನೆಲ ತುಂಬಾ ಸಂತೋಷದಿಂದ, ಏಯ್, ಇವತ್ತು ನಾನ್ ಕಟ್ ಮಾಡಿದ್ರಲ್ಲಿ ಇದು 10ನೇ ಗಾಳಿಪಟ ಕಣೆ. ಈ ಗಾಳಿಪಟ ಸ್ಪರ್ಧೆಯಲ್ಲಿ ನಿನ್ನನ್ನ ಗೆಲ್ಲಕ್ಕೆ ಯಾರೂ ಇಲ್ಲ ಗೊತ್ತಾ? ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಇಡೋ ಸ್ಪರ್ಧೆಯಲ್ಲಿ ಗೆಲ್ಲೋದು ನೀನೇ. ನಿನಗ್ ಗೊತ್ತಾ, ಈ ಸಲ ಗೆಲ್ಲೋರಿಗೆ ದೊಡ್ಡ ಸೈಕಲ್ನ ಉಡುಗೊರೆಯಾಗಿ ಕೊಡ್ತಾರಂತೆ. ಹೌದಾ? ಹಾಗಾದ್ರೆ ಈ ಸಲ ಖಂಡಿತ ಸ್ಪರ್ಧೆಯಲ್ಲಿ ಗೆಲ್ಬೇಕು. ಆ ಸೈಕಲ್ನ ಹೇಗಾದ್ರೂ ಮನೆಗ್ ತಗೊಂಡ್ ಹೋಗ್ಬೇಕು ಹಾಗಂತ ಹೇಳಿದ್ಲು ವೆನ್ನೆಲ. ಹಾಗೆ ಇಬ್ರು ಅಕ್ಕ ತಂಗಿಯರು ಅವರವರ ಸ್ಪರ್ಧೆಯಲ್ಲಿ ಅವರವರು ಗೆದ್ದು ಸೈಕಲ್ನ ತಗೊಳ್ಬೇಕು ಅಂತ ಆಸೆ ಪಟ್ರು. ರಾಧಾ ವೆನ್ನೆಲಾಗೆ ಸ್ವಾತಿ ಅನ್ನುವ ಗೆಳತಿ ಇದ್ಲು. ಆದ್ರೆ ಸ್ವಾತಿಗೆ ರಾಧಾ ವೆನ್ನೆಲ ಅಂದ್ರೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಸ್ವಾತಿ ಒಂದೊಂದ್ ಸ್ಪರ್ಧೆಯಲ್ಲಿ ಇವ್ರ ಜೊತೆ ಭಾಗವಹಿಸ್ತಾನೇ ಇದ್ಲು. ಆದ್ರೆ ಒಂದೊಂದ್ಸಲನೂ ಸ್ವಾತಿ ಮಾತ್ರ ಸೋತ್ ಹೋಗ್ತಾನೇ ಇದ್ಲು. ಈ ಇಬ್ರು ಅಕ್ಕ ತಂಗಿಯಿಂದಾನೆ ಇಲ್ಲಿವರೆಗೂ ಯಾವುದೇ ಸ್ಪರ್ಧೆಯಲ್ಲಿ ಮೊದಲನೇ ಪ್ರೈಸ್ ನಾನು ತಗೊಂಡೇ ಇಲ್ಲ. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಏನಾದ್ರೂ ಮಾಡಿ ನಾನೇ ಫಸ್ಟ್ ಪ್ರೈಸ್ನ ಗೆಲ್ಬೇಕು. ಆದ್ರೆ ಇಬ್ರು ಅಕ್ಕ ತಂಗಿಯರು ಹೇಗಾದ್ರೂ ಮಾಡಿ ಸೈಕಲ್ನ ಗೆಲ್ಲೇಬೇಕು ಅಂತ ಅಂದ್ಕೊಂಡಿದ್ರು. ಒಂದಿನ ಸ್ವಾತಿ ರಾಧಾ ಹತ್ರ ಹೋಗಿ, ಅಬ್ಬಾ ರಾಧಾ, ನೀನ್ ಹಾಕಿದ ರಂಗೋಲಿ ಎಷ್ಟ್ ಚೆನ್ನಾಗಿದೆ ಗೊತ್ತಾ? ಇದೇ ರಂಗೋಲಿನ ನೀನು ಸಂಕ್ರಾಂತಿ ಹಬ್ಬಕ್ಕೆ ಹಾಕಿದ್ರೆ ಫಸ್ಟ್ ಪ್ರೈಸ್ ಅಂತೂ ನಿನಗೇನೆ. ಹೌದಾ, ತುಂಬಾ thanks Swati. ಬೇಕಂದ್ರೆ ಹೇಳು, ನಿನಗೂ ಕಲಿಸ್ಕೊಡ್ತೀನಿ. ಹರೇ, ಅದೇನ್ ಪರವಾಗಿಲ್ಲ, ಬೇಕು ಅನ್ನುವಾಗ ನಾನು ಕೇಳ್ತೀನಿ. ಸರಿ, ನಿನ್ ತಂಗಿಯಲ್ಲಿ ಕಾಣಿಸ್ತಿಲ್ವಲ್ಲ?
ಅವಳ ಗಾಳಿಪಟ ಹಾರ್ಸಕ್ಕೆ ಹೊರಗಡೆ ಹೋಗಿದ್ದಾಳೆ, ಪುನಃ ಸಂಜೆನೆ ವಾಪಸ್ ಬರೋದು. ಯಾಕೆ, ವೆನಿಲಾ ಜೊತೆ ಏನಾದ್ರೂ ಕೆಲ್ಸ ಇದೆಯಾ? ಹಾಗಂತ ಕೇಳಿದ್ಲು ರಾಧಾ. ಅವಾಗ ಸ್ವಾತಿ, ಅರೆ ಅದೇನಿಲ್ಲ, ನಾನಿಲ್ಲಿಗ್ ಬಂದಿದ್ದು ನಿನ್ನತ್ರ ಒಂದು ವಿಷಯ ಹೇಳಕ್ಕೆ. ಹೌದಾ, ಏನ್ ವಿಷಯ? ನಾನಿವಾಗ ಹೇಳೋ ವಿಷಯನ ನೀನು ನಂಬಲ್ಲ, ಆದ್ರೆ ಒಂದು ಫ್ರೆಂಡಾಗಿ ಹೇಳ್ಬೇಕಾಗಿರೋ ಕರ್ತವ್ಯ ನಂದು. ನೀನ್ ನಂಬೋದಾದ್ರೆ ನಂಬು, ಇಲ್ಲ ಅಂದ್ರೆ ಬಿಟ್ಬಿಡು. ನೀನ್ ಹೇಳಿದ್ರೆ ನಂಬಲ್ವಾ ಸ್ವಾತಿ? ಹೇಳು, ಏನ್ ವಿಷಯ? ಹಾಗಂತ ಕೇಳಿದ್ಲು ರಾಧಾ. ಆವಾಗ ಸ್ವಾತಿ, ನಿನ್ ತಂಗಿ ವೆಣ್ಣಿಲ ಇಲ್ವಾ? ಈ ಸಲ ರಂಗೋಲಿ ಸ್ಪರ್ಧೆಯಲ್ಲಿ ಗೆಲ್ಲೋದು ಅವಳೇ ಅಂತೆ. ನಿನಗಿಂತ ಅವಳೇ ಚೆನ್ನಾಗಿ ರಂಗೋಲಿ ಹಾಕ್ತಾಳೆ ಅಂತೆ. ಈ ರೀತಿ ಊರಲ್ಲಿ ಎಲ್ಲರ ಹತ್ರನೂ ಹೇಳ್ತಾ ಇದ್ದಾಳೆ. ನೀನ್ ಹಾಕೋ ರಂಗೋಲಿನೆಲ್ಲ ಕಲ್ಸ್ಕೊಟ್ಟವಳೆ ಅವಳಂತೆ. ವೆನ್ನೆಲ ಗಾಳಿಪಟ ಸ್ಪರ್ಧೆಯಲ್ಲಿ ಮಾತ್ರ ಅಲ್ಲ, ರಂಗೋಲಿ ಸ್ಪರ್ಧೆಯಲ್ಲೂ ಗೆದ್ದು 2 ಸೈಕಲ್ನ ನಾನು ಗೆದ್ದೇ ಗೆಲ್ತೀನಿ ಅಂತ ಊರಲ್ಲಿ ಎಲ್ಲರ ಹತ್ರನೂ ಹೇಳ್ತಿದ್ದಾಳೆ. ಹಾಗಂತ ಸ್ವಾತಿ ರಾಧಾ ಹತ್ರ ವೆನ್ನಿಲಾ ಬಗ್ಗೆ ಏನೇನೋ ಚಾಡಿಗಳನ್ನ ಹೇಳಿದ್ಲು. ಅದನ್ನ ಕೇಳಿ ರಾಧಾ, ಏನು ವೆನ್ನೆಲ ಹೊರಗಡೆ ಎಲ್ಲರ ಹತ್ರ ಆ ರೀತಿ ಹೇಳ್ತಾ ಇದ್ದಾಳಾ? ಮನೆಗ್ ಬರ್ಲಿ, ನಾನ್ ನೋಡ್ಕೊಳ್ತೀನಿ. ಈ ಸಲ ಆ ಗಾಳಿಪಟ ಸ್ಪರ್ಧೆಯಲ್ಲೂ ನಾನೇ ಭಾಗವಹಿಸಿ ನಾನು ಅವಳನ್ನ ಗೆಲ್ಲಿಲ್ಲ, ನನ್ನ ಹೆಸರು ರಾಧಾನೇ ಅಲ್ಲ ಹಾಗಂತ ತುಂಬಾ ಕೋಪದಿಂದ ಹೇಳಿದ್ಲು. ರಾಧಾ ಹೇಳಿದನ್ನು ಕೇಳಿ ಸ್ವಾತಿ ಮನಸ್ಸೊಳಗಡೆ ತುಂಬಾ ಸಂತೋಷ ಪಡ್ತಿದ್ಲು. ಸರಿ ರಾಧಾ, ನಾನು ಪುನಃ ಬರ್ತೀನಿ, ನನಗೆ ಸ್ವಲ್ಪ ಕೆಲ್ಸ ಇದೆ. ನಾನು ಹೇಳಿದ್ದನ್ನ ಯಾವುದನ್ನೂ ಮನ್ಸಲ್ಲಿ ಇಟ್ಕೊಳ್ಬೇಡ. ಆಮೇಲೆ ನನ್ನಿಂದ ನಿಮ್ಮ ಅಕ್ಕ ತಂಗಿ ಮಧ್ಯದಲ್ಲಿ ಜಗಳ ಬಂದ್ರೆ ನನಗೆ ಕಷ್ಟ ಆಗುತ್ತೆ ಹಾಗಂತ ಹೇಳಿ ಸ್ವಾತಿ ಅಲ್ಲಿಂದ ಹೊರಟು ವೆನ್ನೆಲ ಹತ್ರ ಬಂದ್ಲು. ಏ ವೆನ್ನೆಲ, ನೀನು ಎಲ್ಲಿದ್ಯಾ? ನಿನಗೋಸ್ಕರ ಊರೆಲ್ಲ ಹುಡ್ಕಾಡ್ತಿದ್ದೆ. ನಿನ್ನ ಅಕ್ಕನ ಹತ್ರ ಕೇಳಿದ್ರೆ ನನ್ ಮೇಲೇನೆ ಕೋಪ ಮಾಡ್ಕೊಂಡ್ರು. ಹೌದಾ, ಯಾಕ್ ಸ್ವಾತಿ? ಏನೋ ನನಗೇನ್ ಗೊತ್ತು ನಿಮ್ಮ ಅಕ್ಕ ತಂಗಿ ಮಧ್ಯದಲ್ಲಿ ಏನಿದೆ ಅಂತ. ನಾನ್ ಹೋಗಿ ನಮ್ಮ ಗಾಳಿಪಟ ಯುವರಾಣಿ ಎಲ್ಲಿ ಅಂತ ಕೇಳ್ದೆ ಅಷ್ಟೇ. ಅವಳಿಗಿರೋ ಕೋಪ ಎಲ್ಲ ನನ್ ಮೇಲೆ ತೋರ್ಸಿದ್ಲು. ಅವಳಿಗೆ ಗಾಳಿಪಟ ಹಾರ್ಸಕ್ಕೆ ಕಲ್ಸ್ಕೊಟ್ಟಿದ್ದೆ ನಾನು. ಹಾಗಿರುವಾಗ ಅವಳು ಹೇಗೆ ಯುವರಾಣಿ? ಅವಳು ನನ್ನ ಕೆಲ್ಸದವಳು. ಬೇಕಾದ್ರೆ ನೋಡು, ಈ ಸಲ ಗಾಳಿಪಟ ಹಾರ್ಸೋ ಸ್ಪರ್ಧೆಯಲ್ಲಿ ಕೂಡ ಗೆದ್ದು ನಾನೇ ಸೈಕಲ್ ತಗೊಂಡೋಗ್ತೀನಂತ ಹೇಳಿದ್ಲು. ಏನು, ನಮ್ಮಕ್ಕ ಆ ರೀತಿ ಹೇಳಿದ್ಲಾ? ನನ್ ಮೇಲೆ ಅಷ್ಟ್ ಕೋಪ ಇದೆ ನಮ್ಮಕ್ಕನಿಗೆ? ಅವಳು ಗಾಳಿಪಟ ಸ್ಪರ್ಧೆಯಲ್ಲಿ ನನ್ನನ್ನ ಸೋಲ್ಸೋದಲ್ಲ, ಅವಳನ್ನ ನಾನು ರಂಗೋಲಿ ಸ್ಪರ್ಧೆಯಲ್ಲಿ ಸೋಲ್ಸಿ 2 ಸೈಕಲ್ನ ಕೂಡ ನಾನೇ ಗೆಲ್ತೀನಿ ನೋಡು ಹಾಗಂತ ಬೆಟ್ ಕಟ್ಟಿದ್ಲು. ಆಮೇಲೆ ಸಂಕ್ರಾಂತಿ ಸ್ಪರ್ಧೆಯಲ್ಲಿ ಇಬ್ರು ಅಕ್ಕ ತಂಗಿಯರು ಭಾಗವಹಿಸಿದ್ರು. ಇಬ್ರು ಆ ಕಡೆ ಗಾಳಿಪಟ ಸ್ಪರ್ಧೆಯಲ್ಲಿ, ಈ ಕಡೆ ರಂಗೋಲಿ ಸ್ಪರ್ಧೆಯಲ್ಲಿ ಎರಡರಲ್ಲೂ ಭಾಗವಹಿಸಿದ್ರಿಂದ ಯಾವುದನ್ನು ಸರಿಯಾಗಿ ಮಾಡಕ್ಕಾಗದೆ ಎರಡರಲ್ಲೂ ಸೋತ್ರು. ಸ್ವಾತಿ ಅವಳು ಪ್ಲಾನ್ ಮಾಡ್ದ ಹಾಗೇನೆ ಇಬ್ರು ಅಕ್ಕ ತಂಗಿರನ್ನ ಸೋಲ್ಸಿ ಅವಳು ಮೊದಲನೇ ಪ್ರೈಸ್ನ ಗೆಲ್ಲದ್ಲು.
ಕಾಶಿಪುರದಲ್ಲಿ ಶಿವಯ್ಯ ಅನ್ನುವ ಒಬ್ರು ವ್ಯಕ್ತಿ ಇದ್ರು. ಅವರ ಹೆಂಡತಿ ಲೀಲಾವತಿ ತುಂಬಾನೇ ಒಳ್ಳೆಯವರು. ಅವರಿಗೆ ಅನಿತಾ, ಶಾಂತಿ ಅನ್ನುವ ಇಬ್ರು ಹೆಣ್ಮಕ್ಳು. ಹೆಣ್ಮಕ್ಳನ್ನ ಲೀಲಾವತಿ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಆದ್ರೆ ಶಿವಯ್ಯ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತಿರ್ಲಿಲ್ಲ. ಆದ್ರೆ ಅನಿತಾ, ಶಾಂತಿ ಇಬ್ರಿಗೂ ಶಿವಯ್ಯ ಅಂದ್ರೆ ತುಂಬಾನೇ ಪ್ರೀತಿ. ತಂದೆ ಅವ್ರ ಹತ್ರ ಸರಿಯಾಗಿ ಮಾತಾಡ್ಲಿಲ್ಲ ಅಂದ್ರೂ ಕೂಡ ಅವ್ರ ಪ್ರೀತಿಗೆ ಯಾವುದೇ ಕಡಿಮೆ ಇಲ್ಲ. ಒಂದಿನ ಅನಿತಾ, ಅಮ್ಮ ಅಮ್ಮ, ಇವತ್ತು ಶಾಂತಿ ಹುಟ್ಟಿದಬ್ಬ ಅಲ್ವಾ? ದೇವಸ್ಥಾನಕ್ಕೆಲ್ಲಾದ್ರೂ ಹೋಗೋಣ್ವಾ? ಇಲ್ ನೋಡಿಮ್ಮ, ದೇವಸ್ಥಾನಕ್ಕೆ ಹೋಗಕ್ಕೆ ನಿಮ್ಮಪ್ಪ ಒಪ್ಕೊಳ್ಳಲ್ಲ. ಏನಮ್ಮ, ನೀನ್ ಕೂಡ ಆ ರೀತಿ ಹೇಳಿದ್ರೆ ಹೇಗೆ ಹೇಳು? ಅಪ್ಪ ಬರ್ಲಿಲ್ಲ ಅಂದ್ರೆ ನಾವು ಹೋಗೋಣ. ನಾವು ಹೋಗಕ್ಕೂ ಅವರು ಒಪ್ಕೊಳ್ಳಲ್ಲಮ್ಮ. ನಾವು ಮನೆಯಲ್ಲಿ ದೇವರಿಗೆ ಪೂಜೆ ಮಾಡೋಣ. ಹಾಗೇನೆ ನಿನಗೆ ಇಷ್ಟವಾದ ಎಲ್ಲ ಅಡಿಗೆನೂ ನಾನು ಮಾಡ್ತೀನಿ. ಊಟ ಮಾಡಿ ಮನೆಯಲ್ಲೇ ನಾವೆಲ್ಲರೂ ಸಂತೋಷವಾಗಿರ್ಬೋದು. ಹಾಗಂತ ಲೀಲಾವತಿ ತನ್ನ ಮಕ್ಕಳನ್ನ ಸಮಾಧಾನ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಮಕ್ಳಿಬ್ರು ಮಾತ್ರ ಅವ್ರ ಅಮ್ಮನ ಮಾತಿಗೆ ಸಮಾಧಾನ ಆಗ್ಲಿಲ್ಲ. ಮಕ್ಕಳು ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡ ಲೀಲಾವತಿ ಅಳ್ತಾ ಇದ್ರು. ಆವಾಗ ತಾಯಿಯ ಕಷ್ಟವನ್ನು ನೋಡಿ ಮಕ್ಳಿಬ್ರು ಕೂಡ ಅಳ್ತಾ ಇದ್ರು. ಯಾಕಮ್ಮ ನೀನು ಅಳ್ತಾ ಇದೀಯಾ? ದೇವಸ್ಥಾನಕ್ಕೆ ಎಲ್ಲೂ ಹೋಗೋದ್ ಬೇಡಮ್ಮ, ನಾವ್ ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳೋಣ. ನೀನ್ ಕೂಡ ಹೇಳ್ ಶಾಂತಿ. ಹೌದಮ್ಮ, ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳೋಣ. ಅಪ್ಪ ಬಂದಿಲ್ಲ ಅಂದ್ರೂ ನಾವು ಬೇಜಾರ್ ಮಾಡ್ಕೊಳ್ಳಲ್ಲ. ಹಾಗೆ ಮಕ್ಳು ಮಾತಾಡೋದನ್ನ ನೋಡಿ ಲೀಲಾವತಿ ತುಂಬಾ ಬೇಜಾರ್ ಮಾಡಿ ಅಳ್ತಿದ್ರು. ಚಿನ್ನದಂತ ಮಕ್ಳು ಹುಟ್ಟಿದ್ದಾರೆ, ಆದ್ರೆ ನೀವು ಎಂಥವ್ರು ಅನ್ನೋದು ನಿಮ್ಮಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ಅವ್ರಿಗೆ ಗಂಡ್ಮಕ್ಳು ಹುಟ್ಬೇಕು ಅನ್ನುವ ಆಸೆ ಇತ್ತು, ಆದ್ರೆ ಹುಟ್ಟಿದ್ದು ಹೆಣ್ಮಕ್ಳು ಅನ್ನೋದ್ರಿಂದ ನಿಮ್ ಮೇಲೆ ಅವರು ಸ್ವಲ್ಪನೂ ಪ್ರೀತಿನೇ ತೋರಿಸ್ತಾ ಇಲ್ಲ. ನಿಮ್ ಬಗ್ಗೆ ಯಾವುದೇ ಯೋಚನೆನೂ ಅವರು ಮಾಡ್ತಾ ಇಲ್ಲ. ನನ್ನನ್ನ ಕ್ಷಮಿಸಿ ಮಕ್ಳೇ, ನಿಮಗೆ ತುಂಬಾ ಕಷ್ಟ ಕೊಡ್ತಿದ್ದೀವಿ. ಹಾಗಂತ ಲೀಲಾವತಿ ನಿಜ ಏನು ಅಂತ ಮಕ್ಳತ್ರ ಹೇಳಿ ತುಂಬಾನು ಬೇಜಾರ್ ಮಾಡ್ಕೊಂಡ್ರು. ತಂದೆಯ ನಿಜವಾದ ಸ್ವರೂಪ ಆವಾಗ ಮಕ್ಕಳಿಗೆ ಅರ್ಥ ಆಯ್ತು. ಅವರಿಬ್ರು ಜೋರಾಗಿ ಅಳ್ತಾ ಇದ್ರು. ಆ ಸಮಯದಲ್ಲಿ ಲೀಲಾವತಿಗೆ ಫಿಟ್ಸ್ ಬಂದಿತ್ತು. ಆದ್ರಿಂದ ಅವ್ರು ಯಾವಾಗ್ಲೂ ಮಂಚದಲ್ಲೇ ಇದ್ರು. ಆ ದಿನ ರಾತ್ರಿ ಶಿವಯ್ಯ ಮನೆಗೆ ಬಂದು ಹುಷಾರಿಲ್ದೆ ಮಲಗಿರುವ ಹೆಂಡತಿಯನ್ನ ನೋಡಿದ್ರು. ಆ ರಾತ್ರಿ ಇಡೀ ಅವರು ನಿದ್ದೆನೇ ಮಾಡ್ಲಿಲ್ಲ. ಮರುದಿನ ಬೆಳಗ್ಗೆ ಕಾಂತಮ್ಮನ ಮನೆಗೆ ಕರ್ಕೊಂಡ್ ಬಂದ. ಮನೆ ಕೆಲ್ಸ ಎಲ್ಲ ಮಾಡಕ್ಕೆ ಕೆಲ್ಸದವಳಾಗಿ ಕಾಂತಮ್ಮನ ಕರ್ಕೊಂಡ್ ಬಂದಿದ್ದಾರೆ ಅಂತ ಎಲ್ರೂ ಅಂದ್ಕೊಂಡ್ರು. ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ. ಇಲ್ ನೋಡಿ, ನಿಮ್ಮಮ್ಮನ ಮದುವೆ ಮಾಡ್ಕೊಂಡು ನಾನು ಸುಮಾರು ಕಳ್ಕೊಂಡಿದ್ದೀನಿ. ಶಾಂತಿ ಸುಖ ಯಾವುದೂ ಇಲ್ಲ. ಕೊನೆಗೆ ನಾನು ಆಸೆ ಪಟ್ಟ ಥರ ಒಂದ್ ಗಂಡು ಮಗುನ ಕೂಡ ಅವಳು ಹೆತ್ಕೊಡ್ಲಿಲ್ಲ. ನಾನು ಯಾವಾಗ್ಲೂ ಈ ಮನೆಯಲ್ಲೇ ಇದ್ದೆ, ಆದ್ರೆ ಯಾವಾಗ್ಲೂ ಸಂತೋಷವಾಗಿಲ್ಲ. ಇವಾಗ ಫಿಟ್ಸ್ ಬಂದು ನಿಮ್ಮಮ್ಮ ಮಂಚದಲ್ಲಿ ಮಲ್ಕೊಂಡಿದ್ದಾಳೆ. ಇನ್ನು ಸಾಕು, ಈ ಭಾರ ಎಲ್ಲ ನನ್ನಿಂದ ಹೊರಕ್ಕಾಗಲ್ಲ. ನನಗೆ ಇದು ಯಾವುದು ಬೇಡ, ನಾನು ಸಂತೋಷವಾಗಿರ್ಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿದ್ಯಾ? ಅರ್ಥ ಆಗ್ತಿದೆ ಅಪ್ಪ.
ನಾನು ಈ ಕಾಂತಮ್ಮನ ಮದುವೆ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಜೀವನ ಪೂರ್ತಿ ನಾನು ಇವಳ ಜೊತೆ ಬಾಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವಿವಾಗ್ಲೇ ನಿಮ್ಮ ಅಮ್ಮನ ಕರ್ಕೊಂಡು ಮನೆಯಿಂದ ಹೊರಗಡೆ ಹೋಗಿ. ಇನ್ ಮುಂದೆ ನಿಮ್ ಯಾರ ಮುಖನ ನಾನು ನೋಡ್ಲೇಬಾರ್ದು. ಹಾಗಂತ ಶಿವಯ್ಯ ಹೇಳ್ದಾಗ ಅನಿತಾ ಶಾಂತಿ ಇಬ್ರು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಆದ್ರೆ ಶಿವಯ್ಯನ ವಿರುದ್ಧ ಅವರಿಂದ ಒಂದ್ ಮಾತು ಕೂಡ ಮಾತಾಡ್ಲಿಕ್ಕಾಗ್ಲಿಲ್ಲ. ಲೀಲಾವತಿನ ಕರ್ಕೊಂಡು ಮನೆಯಿಂದ ಅವ್ರೆಲ್ರೂ ಹೊರಗಡೆ ಬಂದ್ಬಿಟ್ರು. ನೆಂಟ್ರು ಅಂತ ಯಾರೂ ಇಲ್ಲ, ಅವ್ರಿಗೆ ಸಹಾಯ ಮಾಡೋಕ್ಕೂ ಯಾರೂ ಇಲ್ಲ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಮಕ್ಳನ್ನ ನೋಡಿ ಲೀಲಾವತಿ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಹಾಕಿರೋ ಬಟ್ಟೆಯಲ್ಲೇ ಮನೆ ಬಿಟ್ಟು ಹೊರಗಡೆ ಬಂದಾಯ್ತು. ಇವಾಗ ನಾವು ಎಲ್ಲಿಗೆ ಹೋಗೋದು? ನಮಗೆ ಸಹಾಯ ಮಾಡಕ್ಕೆ ಅಂತ ಯಾರೂ ಇಲ್ಲ. ಇದು ಚಳಿಗಾಲ ಬೇರೆ, ಸಂಜೆ ಆದ್ರೇನೆ ಚಳಿ ಶುರುವಾಗುತ್ತೆ. ನಾವು ತುಂಬಾ ಕಷ್ಟಪಡ್ಬೇಕಾಗಿ ಬರುತ್ತೆ ಅಮ್ಮ. ನಾವು ಮನೆಗೆ ಹೋಗೋಣ ಬನ್ನಿ. ನಿಮ್ ತಂದೆ ಹತ್ರ ನಾನು ಹೇಗಾದ್ರೂ ಮಾತಾಡ್ತೀನಿ. ಏನಮ್ಮ ನೀನು ಏನ್ ಹೇಳ್ತಾ ಇದೀಯಾ? ಹೆಣ್ಮಕ್ಳು ಹುಟ್ಟಿದ್ರು ಅಂತ ನಮ್ಮನ್ನ ಬೇಡ ಅಂತ ಅಂದ್ಕೊಂಡ್ರು, ನಿನಗೆ ಹುಷಾರಿಲ್ಲ ಅಂತ ನಿನ್ನನ್ನ ಬೇಡ ಅಂತ ಅಂದ್ಕೊಂಡ್ರು, ಇನ್ನೊಬ್ರನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಜೊತೆ ಮನೇಲಿ ಹೇಗಮ್ಮ ಇರೋದು? ಇಷ್ಟು ದಿನ ಅಪ್ಪನ ಬಗ್ಗೆ ತಿಳ್ಕೊಂಡೆ ಹೇಗಮ್ಮ ನೀನು ಸಂತೋಷವಾಗಿ ಬಾಳ್ತಾ ಇದ್ದೆ? ಅವ್ರು ಇವತ್ತು ಹೇಳಿದ ಮಾತು ಕೇಳಿ ನಮ್ಮಿಬ್ರಿಗೂ ಎಷ್ಟು ಕೋಪ ಬಂತು ಗೊತ್ತಾ? ಆದ್ರೆ ಅವ್ರ ಮೇಲೆ ಇರೋ ಪ್ರೀತಿಯಲ್ಲಿ ನಾವು ಏನು ಮಾತಾಡ್ಲಿಲ್ಲಮ್ಮ. ಗಂಡ್ಮಕ್ಳು ಹುಟ್ಲಿಲ್ಲ ಅಂದ್ರೆ ಏನಮ್ಮ, ಹೆಣ್ಮಕ್ಳಿಂದ ಏನು ಮಾಡಕ್ಕಾಗಲ್ವಾ? ಶಾಂತಿ, ಇವಾಗ ಇದ್ರ ಬಗ್ಗೆ ಮಾತಾಡಕ್ಕೆ ಸಮಯ ಇಲ್ಲ. ತುಂಬಾ ಲೇಟ್ ಆಗ್ತಾ ಇದೆ. ಚಳಿಗಾಲ ಚಳಿ ಜಾಸ್ತಿ ಇರುತ್ತೆ. ಅಷ್ಟರಲ್ಲಿ ನಾವು ಉಳಿಯಕ್ಕೆ ಎಲ್ಲಾದ್ರೂ ಮನೆ ಹುಡುಕ್ಬೇಕು. ಹೌದು, ನನ್ನಿಂದಾನು ಚಳಿ ತಡ್ಕೊಳಕ್ ಆಗಲ್ಲ. ಸರಿ, ಯಾರಾದ್ರೂ ಗೊತ್ತಿರೋರ್ ಮನೆಗೆ ಹೋಗೋಣ್ವಾ? ಇಲ್ಲಾಂದ್ರೆ ಹಾಳು ಬಿದ್ದ ಮನೆ ಏನಾದ್ರೂ ಇದ್ರೆ ಅಲ್ಲಿಗೆ ಹೋಗೋಣ್ವಾ? ಅಂತ ಮನೇಲಿದ್ರೆ ನಮ್ ಪ್ರಾಣಕ್ಕೆ ಅಪಾಯ ಅಮ್ಮ. ಬೇರೆ ಏನಾದ್ರೂ ಒಂದು ಯೋಚನೆ ಮಾಡಿ. ಇಬ್ರು ಒಂದೊಂದ್ ಕಡೆ ಹೋಗಿ ಉಳ್ಕೊಳ್ಳೋಕೆ ಜಾಗ ಎಲ್ ಸಿಗುತ್ತೆ ಅಂತ ನೋಡಿ. ಹಾಗಂತ ಲೀಲಾವತಿ ಹೇಳಿದಾಗ ಅನಿತಾ ಶಾಂತಿ ಇಬ್ರು ಒಂದೊಂದ್ ದಿಕ್ಕಿಗೆ ಹೋಗಿ ಅವ್ರು ಉಳ್ಕೊಳ್ಳೋಕೆ ಜಾಗ ಇದೆಯಾ ಅಂತ ಹುಡುಕ್ತಿದ್ರು. ಹಾಗೆ ಸುಮಾರು ಸಮಯದ ನಂತರ ಅವರು ಅವರ ತಾಯಿಯ ಹತ್ರ ಬಂದ್ರು. ನಾನು ಈ ಕಡೆ ಸುಮಾರು ಜಾಗಕ್ಕೆ ಹೋಗಿ ನೋಡ್ದೆ ಅಮ್ಮ, ಆದ್ರೆ ಉಳ್ಕೊಳ್ಳೋದಕ್ಕೆ ಯಾವುದೇ ಒಳ್ಳೆ ಜಾಗನೂ ಸಿಗ್ಲಿಲ್ಲ. ನಾನ್ ಕೂಡ ಹುಡುಕ್ತೆ ಅಮ್ಮ, ಯಾವುದೇ ಜಾಗನೂ ಸಿಗ್ಲಿಲ್ಲ. ಮಕ್ಳು ಹೇಳಿದ ಮಾತು ಕೇಳಿ ಲೀಲಾವತಿ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಆವಾಗ ಅವ್ರಿಗೊಂದ್ ಜಾಗ ನೆನಪಾಯ್ತು. ಊರಿನಲ್ಲಿ ಹೊಲದ ಹತ್ರ ಇರುವ ದೊಡ್ಡ ಪೈಪ್ ಅವಳಿಗೆ ನೆನಪಾಯ್ತು. ಆ ಪೈಪ್ ಬಗ್ಗೆ ತನ್ನ ಮಕ್ಳತ್ರನೂ ಹೇಳಿದ್ರು. ಅನಿತಾ ಶಾಂತಿ ಕೂಡ ಆ ಪೈಪಲ್ಲಿ ಇರೋದಕ್ಕೆ ಇಬ್ರು ಒಪ್ಕೊಂಡ್ರು. ತಕ್ಷಣ ಆ ಜಾಗಕ್ಕೆ ಹೋದ್ರು. ಅಷ್ಟರಲ್ಲಿ ಸಂಜೆ ಸಮಯನೂ ಆಯ್ತು, ಚಳಿನೂ ಹೆಚ್ಚಾಗ್ತಾ ಇತ್ತು. ಅಯ್ಯೋ, ಇಷ್ಟು ಚಳಿ ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಇವತ್ತ್ಯಾಕೋ ಚಳಿ ತುಂಬಾನೂ ಜಾಸ್ತಿ ಇದೆ. ಆ ದೇವ್ರಿಗೂ ಕೂಡ ನಾವಿರೋದು ಇಷ್ಟ ಇಲ್ಲ ಅಂತ ಕಾಣಿಸ್ತಿದೆ. ಅದಕ್ಕೆ ಈ ಚಳಿಯಿಂದ ಕಷ್ಟಪಡಿ ಅಂತ ಹೇಳ್ತಾ ಇದ್ದಾನೆ. ಏನಮ್ಮ ಇದು? ಆ ದೇವ್ರು ಒಬ್ಬೊಬ್ಬರನ್ನ ಒಂದ್ ಕಾರಣಕ್ಕೋಸ್ಕರನೇ ಸೃಷ್ಟಿ ಮಾಡ್ತಾನೆ. ಅವನು ಸೃಷ್ಟಿ ಮಾಡಿದ್ದಕ್ಕೆ ಒಂದ್ ಕಾರಣ ಇದ್ದೇ ಇರುತ್ತೆ. ನೀನು ಸುಮ್ನೆ ಏನು ಯೋಚನೆ ಮಾಡ್ಬೇಡ, ಬಂದು ಮಲಗು ಬಾ. ಅವಳು ಹೇಗಮ್ಮ ನಿದ್ದೆ ಮಾಡ್ತಾಳೆ? ಜಾಗ ಹುಡುಕ್ತಿದ್ವಿ ಸರಿ, ಆದ್ರೆ ಊಟಕ್ಕೆ ವ್ಯವಸ್ಥೆ ಮಾಡ್ಲಿಲ್ಲ ಅಲ್ವಾ? ಶಾಂತಿಗೆ ಊಟ ಮಾಡ್ಲಿಲ್ಲ ಅಂದ್ರೆ ನಿದ್ದೆ ಬರಲ್ಲ ಅಲ್ವಾ?
ಪರವಾಗಿಲ್ಲಕ್ಕ, ಅಪ್ಪ ಹೇಳಿದ ಮಾತಲ್ಲೇ ನನಗೆ ಹಸ್ವು ಸತ್ತೋಯ್ತು. ನನಗಿವಾಗ ಹಸ್ವಾಗ್ತಾ ಇಲ್ಲಕ್ಕ. ಅಯ್ಯೋ, ನನ್ನ ಮಕ್ಳಿಬ್ರು ಹಸ್ವಲ್ಲಿದ್ದಿದ್ದನ್ನ ನಾನು ಯಾವಾಗ್ಲೂ ನೋಡಿದೇ ಇಲ್ವಲ್ಲ. ನನ್ನನ್ನ ಕ್ಷಮಿಸ್ಬಿಡಿ ಅಮ್ಮ, ಕ್ಷಮಿಸ್ಬಿಡಿ. ಹಾಗಂತ ಲೀಲಾವತಿ ಅಳ್ತಾ ಇದ್ರು. ಹಾಗೆ ಆ ತಾಯಿ ಮಕ್ಕಳು ಅವ್ರವ್ರ ಕಷ್ಟದ ಬಗ್ಗೆ ಯೋಚನೆ ಮಾಡ್ಕೊಂಡು ಆ ದಿನ ರಾತ್ರಿ ಆ ಪೈಪಲ್ಲೇ ಮಲಗಿ ನಿದ್ದೆ ಮಾಡಿದ್ರು. ಆ ರಾತ್ರಿ ಇಡೀ ಚಳಿಯಲ್ಲಿ ತುಂಬಾನೇ ಕಷ್ಟಪಡ್ತಿದ್ರು. ಮರುದಿನ ಆ ಹೊಲದ ಕಡೆ ಒಬ್ಬ ಭಿಕ್ಷುಕ ಬರ್ತಾ ಇದ್ದ. ಅನಿತಾ ಶಾಂತಿನ ಆ ಪೈಪಲ್ಲಿ ನೋಡಿ ಅವನು ಆಶ್ಚರ್ಯಪಟ್ಟ. ಏನಮ್ಮ, ನೀವು ಇಲ್ಲಿದ್ದೀರಾ ಯಾಕೆ? ಏನ್ ಮಾಡೋದಣ್ಣ, ನಮ್ಮಪ್ಪ ನಮ್ಮನ್ನ ಮನೆಯಿಂದ ಕಳಿಸ್ಬಿಟ್ರು. ಎಲ್ಲೋ ಹೋಗಕ್ಕೆ ದಾರಿ ಇಲ್ಲ. ಇನ್ಮುಂದೆ ಇದೇ ನಮ್ಮನೆ. ಪ್ರಶ್ನೆ ಕೇಳಿದೆಲ್ಲ ಸಾಕು, ಹೋಗೋಣ ಇಲ್ಲಿಂದ. ನಮ್ಮನೇಲಿ ಕಾಂತಮ್ಮ ಅನ್ನೋ ಒಬ್ರು ಇರ್ತಾರೆ, ಅಲ್ಲಿ ಭಿಕ್ಷೆ ಬೇಡಕ್ ಹೋಗ್ಬೇಡ. ಒಂದ್ ಹಿಡಿ ಅಕ್ಕಿ ಕೂಡ ನಿನಗ್ ಸಿಗಲ್ಲ. ಹಾಗೆ ಭಿಕ್ಷುಕ ಅವ್ರು ಹೇಳಿದ ಮಾತನ್ನು ಕೇಳಿ ಅಲ್ಲಿಂದ ಹೊರಟ. ಹಾಗೆ ಹೋಗೋದ್ಕಿಂತ ಮುಂಚೆ ಒಂದ್ ಮಾತು ಹೇಳ್ದ. ಇಲ್ ನೋಡಿ ಅಮ್ಮ, ಇವಾಗ ನೀವಿದ್ದೀರಲ್ವಾ, ಆ ಜಾಗದಲ್ಲಿ ಒಂದು ನಿಧಿ ಇದೆ ಅಂತೆ. ಆ ಕಾಲದಲ್ಲಿ ಎಲ್ರೂ ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಸುಮಾರು ಜನ ಆ ನಿಧಿಗೋಸ್ಕರ ಪ್ರಯತ್ನ ಪಟ್ಟು ವಾಪಸ್ ಹೋಗ್ಬಿಟ್ರು. ಯಾರಿಗೂ ಆ ನಿಧಿ ಸಿಗ್ಲಿಲ್ಲ. ಇವಾಗ ನೀವಿದ್ದೀರಾ ಅಲ್ವಾ, ಈ ದೊಡ್ಡ ಪೈಪು ಇದು ಕೂಡ ಆ ಸಮಯದಲ್ಲೇ ತಗೊಂಡ್ ಬಂದಿದ್ದು. ನೀವು ಇಲ್ಲೇ ಸ್ವಲ್ಪ ಹೊತ್ತು ಜಾಗೃತಿಯಾಗಿ ಇರಿ. ನನ್ನ ಚೀಲದಲ್ಲಿ ಸ್ವಲ್ಪ ಪದಾರ್ಥ ಇದೆ, ಅದನ್ನ ಕೊಟ್ಬಿಟ್ಟು ಹೋಗ್ತೀನಿ. ಹಾಗಂತ ಆ ಭಿಕ್ಷುಕ ಅವನ ಚೀಲವನ್ನ ಅಲ್ಲೇ ಇಟ್ಬಿಟ್ಟು ಹೋದ. ಅನಿತಾ ಶಾಂತಿ ಇಬ್ರು ಆ ಭಿಕ್ಷುಕ ಕೊಟ್ಟು ಹೋದ ಆ ತಿಂಡಿಗಳನ್ನ ತೆಗೆದು ತಿಂತಾ ಇದ್ರು. ಹಾಗೇನೆ ಲೀಲಾವತಿಗೂ ತಿನ್ನಕ್ಕೆ ಕೊಟ್ರು. ಆ ರಾತ್ರಿ ಅಕ್ಕ ತಂಗಿಗೆ ನಿದ್ರೆ ಬರ್ಲೇ ಇಲ್ಲ. ಭಿಕ್ಷುಕ ಹೇಳಿದ ಆ ನಿಧಿ ಬಗ್ಗೆನೇ ಯೋಚನೆ ಮಾಡ್ತಿದ್ರು. ಆ ದಿನ ರಾತ್ರಿ ಚಳಿಯಲ್ಲೇ ಆ ಅಕ್ಕಪಕ್ಕದಲ್ಲಿರುವ ಜಾಗಗಳನ್ನ ನೋಡಕ್ಕೆ ಹೋದ್ರು. ಆವಾಗ ಅಲ್ಲಿದ್ದ ಒಂದು ಹಳೆ ಬಾವಿನ ಅವ್ರು ನೋಡಿದ್ರು. ಅದ್ರಲ್ಲಿರುವ ನೀರು ತುಂಬಾ ಪಳಪಳ ಹೊಳಿತಿತ್ತು. ನನಗ್ಯಾಕೋ ನಿಧಿ ಇಲ್ಲೇ ಇದೆ ಅಂತ ಅನಿಸ್ತಾ ಇದೆ. ಇಷ್ಟು ಪಳಪಳ ಅಂತ ಹೊಳಿತಾ ಇರುವಾಗ ನಿಧಿ ಇಲ್ಲೇ ಇದೆ ಅಂತ ನನಗೂ ಅನಿಸ್ತಾ ಇದೆ. ಆದ್ರೆ ಇಲ್ಲಿವರೆಗೂ ಈ ಬಾವಿ ಬಗ್ಗೆ ಯಾಕೆ ಯಾರು ಯೋಚನೆ ಮಾಡ್ಲಿಲ್ಲ? ನನಗೂ ಅದೇ ಕಣೆ ಆಶ್ಚರ್ಯ. ಇದು ತುಂಬಾ ಹಳೆ ಬಾವಿ ಅಲ್ವಾ, ಇದ್ರಲ್ಲಿ ಏನಿರುತ್ತೆ ಅಂತ ಎಲ್ರೂ ಅಂದ್ಕೊಂಡಿರ್ಬೋದು. ಹೌದು, ನನಗೂ ಅದೇ ಅನಿಸ್ತಾ ಇದೆ. ಅಕ್ಕ, ನಿನಗೆ ಈಜೊಡಿಕೆ ಬರುತ್ತೆ ಅಲ್ವಾ? ಬಾವಿ ಒಳಗಡೆ ಹೋಗಿ ನಿಧಿ ಇದೆಯಾ ಅಂತ ನೋಡು. ಸರಿ, ನಾನು ಹೋಗ್ತೀನಿ. ಅಮ್ಮನ ಹತ್ರ ಈ ವಿಷಯ ಹೇಳ್ಬೇಡ, ಅವ್ರು ತುಂಬಾ ಹೆದರ್ಬಿಡ್ತಾರೆ. ಆ ಸರಿ ಅಕ್ಕ. ಹಾಗೆ ಅನಿತಾ ಆ ಬಾವಿಯೊಳಗಡೆ ಇಳಿದು ನಿಧಿನ ಹೊರಗಡೆ ತಗೊಂಡ್ ಬಂದ್ಲು. ಆ ನಿಧಿಯಲ್ಲಿ ಚಿನ್ನ ವಜ್ರ ಎಲ್ಲಾನು ಇತ್ತು. ಅದನ್ನ ನೋಡಿ ಅನಿತಾ ಶಾಂತಿ ಇಬ್ರು ತುಂಬಾನೇ ಸಂತೋಷಪಟ್ರು. ಆ ನಿಧಿನ ತಗೊಂಡು ಹೋಗಿ ಅವರ ತಾಯಿಯ ಹತ್ರ ಕೊಟ್ರು. ಆಮೇಲೆ ಅದನ್ನ ಮಾರಿ ಅವರು ಹಣ ಸಂಪಾದನೆ ಮಾಡಿದ್ರು. ಆ ಹಣದಲ್ಲಿ ಆ ಊರಲ್ಲಿ ತುಂಬಾ ದೊಡ್ಡ ಒಂದು ಮನೇನ ಅವರು ತಗೊಂಡ್ರು. ಹಾಗೇನೆ ಒಂದು ಕಾರ್ ಕೂಡ ತಗೊಂಡ್ರು. ಮಕ್ಕಳು ಕೋಟ್ಯಾಧಿಪತಿಗಳು ಆಗಿದ್ದಾರೆ ಅಂತ ತಿಳ್ಕೊಂಡು ಶಿವಯ್ಯ ಅವ್ರ ಹತ್ರ ಬಂದ.
ಚೀಚಿ, ನಿನ್ನಂಥವನ್ನ ಯಾರೂ ಕ್ಷಮಿಸ್ಲೇಬಾರ್ದು. ಒಂದ್ ವೇಳೆ ನಾನ್ ಕ್ಷಮಿಸಿದ್ರು ನನ್ನ ಮಕ್ಳು ಮಾತ್ರ ನಿನ್ನನ್ನ ಯಾವಾಗ್ಲೂ ಕ್ಷಮಿಸಲ್ಲ. ಅಮ್ಮ ಕವಿತಾ, ಶಾಂತಿ, ಒಂದ್ಸಲ ಯೋಚನೆ ಮಾಡಿ ನೋಡಿ ಅಮ್ಮ. ಈ ಪ್ರಪಂಚದಲ್ಲಿ ನಿಂತರ ಗಂಡ್ಮಕ್ಳೇ ಬೇಕು ಅಂತ ಅಂದ್ಕೊಳ್ಳೋರು ಯಾರು ಖಂಡಿತ ಉದ್ಧಾರ ಆಗಲ್ಲ. ಹೆಣ್ಮಗು ಹುಟ್ಟಿದ್ರೆ ಮಹಾಲಕ್ಷ್ಮಿ ಅಂತ ಅಂದ್ಕೊಳ್ಬೇಕು. ಆದ್ರೆ ನೀನು ನಮ್ಮನ್ನ ಆ ರೀತಿ ನೋಡ್ಕೊಂಡ್ಯಾ? ಇವತ್ತು ನಮಗೆ ನಿಧಿ ಸಿಕ್ಕಿದೆ, ನಾವು ಶ್ರೀಮಂತರಾಗಿದ್ದೀವಿ ಅಂತ ಅದಕ್ಕೋಸ್ಕರ ಆಸೆ ಪಟ್ಟು ಬಂದಿದೀಯ. ನಿನ್ನಂತ ತಂದೆ ಇದ್ರೂ ಒಂದೇ, ಇಲ್ಲ ಅಂದ್ರೂನು ಒಂದೇ. ಕೇಳಿಸ್ಕೊಂಡ್ಯಾ? ಇನ್ಮುಂದೆ ಈ ಮುಖನ ನನ್ನ ಹತ್ರ ತೋರಿಸ್ಬೇಡ, ಹೋಗಿಲ್ಲಿಂದ. ಹಾಗೆ ಲೀಲಾವತಿ, ಅನಿತಾ, ಶಾಂತಿ ಎಲ್ರೂ ಸೇರಿ ಶಿವಯ್ಯನ ಹೋಗ ಕೇಳಿದ್ರು. ಅವ್ರು ಸಂಪಾದನೆ ಮಾಡಿದ ಹಣದಲ್ಲಿ ಒಂದು ವ್ಯಾಪಾರನೂ ಶುರು ಮಾಡಿದ್ರು. ಆ ವ್ಯಾಪಾರ ಮಾಡ್ಕೊಂಡು ಅನಿತಾ, ಶಾಂತಿ ಇಬ್ರು ಹಣ ಸಂಪಾದನೆ ಮಾಡಿ ಅವ್ರ ತಾಯಿ ಲೀಲಾವತಿನ ತುಂಬಾ ಸಂತೋಷವಾಗಿ ನೋಡ್ಕೊಂಡ್ರು. ಅವರು ಸಂತೋಷವಾಗಿ ಬಾಳ್ತಿದ್ರು.